ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನಮ್ಮ ಯುವ ನಾಯಕರಾದ ವಿಜಯೇಂದ್ರಪ್ಪ ಯಡಿಯೂರಪ್ಪನವರು ಜನ್ಮದಿನ ಇದೆ. ಯುವ ನಾಯಕರು ನಮ್ಮೆಲ್ಲ ಇಡೀ ಬಿ ಜೆ ಪಿ ಕರ್ನಾಟಕದ ಬಿ ಜೆ ಪಿ ಕಾರ್ಯಕರ್ತರ ಕಣ್ಮಣಿ. ಮುಂದೆ ನಮ್ಮ ಬಿ ಜೆ ಪಿ ಸರ್ಕಾರ ಬಂದು ರೈತರಿಗೆ, ಬಡವರಿಗೆ ಎಲ್ಲ ಒಳ್ಳೆಯದಾಗಲಿ ಅಂದ್ಬಿಟ್ಟು ನಮ್ಮ ಗ್ರಾಮ ದೇವತೆಯಾದ ದುರ್ಗಮ್ಮನವ್ರನ್ನ ಬೇಡ್ಕೊಂಡಿದ್ದೇವೆ. ಇದು ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾವು ಬೇಡ್ಕೊಳ್ತೇವೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.